ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ ವೀಕ್ಷಕರೇ ಆಯತುಲ್ ಕುರ್ಸಿ ಎಂದರೇನು? ಇದು ಕುರ್ಆನಿನ ಒಂದು ಶ್ಲೋಕ ಆಗಿದೆ. ಕುರ್ಆನಿನ ಮೂರನೇ ಭಾಗದಲ್ಲಿರುವ ಎರಡನೇ ಅಧ್ಯಾಯದ ಇನ್ನೂರ ಐವತ್ತೈದನೇ ಶ್ಲೋಕ. ಇದನ್ನು ಆಯತುಲ್ ಕುರ್ಸಿ ಎನ್ನಲಾಗುತ್ತದೆ. ಇದಕ್ಕೆ ಆಯತುಲ್ ಕುರ್ಸಿ ಎಂದು ಏಕೆ ಕರೆಯಲಾಗುತ್ತದೆ? ವಾಸ್ತವಿಕವಾಗಿ ಆಯತ್ ಎಂದರೆ ಶ್ಲೋಕ, ಕುರ್ಸಿ ಎಂದರೆ ಕುರ್ಚಿ. ಆಯತುಲ್ ಕುರ್ಸಿ ಅರ್ಥಾತ್ ಕುರ್ಚಿಯ ಶ್ಲೋಕ. ಇದರಲ್ಲಿ ಕುರ್ಚಿಯ ಉಲ್ಲೇಖವಿದೆ. ವಸ್ಯ ಕುರ್ಸಿಯುಹು ಸಮಾವಾತಿ ವಲ್ ಅರ್ದ್, ಅವನ ಕುರ್ಚಿಯು ಆಕಾಶಗಳನ್ನು ಮತ್ತು ಭೂಮಿಯನ್ನು ಆವರಿಸಿಕೊಂಡಿದೆ. ಕುರ್ಸಿ ಎಂಬ ಅರಬಿಕ್ ಪದದ ಅರ್ಥ ಸಾಮಾನ್ಯವಾಗಿ ಕುರ್ಚಿ ಅಥವಾ ಸಿಂಹಾಸನ. ಆದರೆ ಇಲ್ಲಿ ಇದು ಶಾಬ್ದಿಕ ಅರ್ಥವಲ್ಲ. ಇಲ್ಲಿ ಕುರ್ಚಿ ಎಂಬ ಪದವು ಅಲ್ಲಾಹನ ಜ್ಞಾನ, ಅಧಿಕಾರ ಮತ್ತು ಶಕ್ತಿಯನ್ನು ವ್ಯಕ್ತಪಡಿಸುತ್ತದೆ. ಕೆಲವು ಮುಫಸ್ಸಿರೀನ್ ಅರ್ಥಾತ್ ವ್ಯಾಖ್ಯಾನಕಾರರ ಪ್ರಕಾರ ಕುರ್ಸಿ ಎಂದರೆ ಅಲ್ಲಾಹನ ಮಹಾಜ್ಞಾನ. ಇದು ಆಕಾಶಗಳನ್ನು ಮತ್ತು ಭೂಮಿಯನ್ನು ಆವರಿಸಿಕೊಂಡಿದೆ. ಇನ್ನು ಕೆಲವು ವ್ಯಾಖ್ಯಾನಕಾರರ ಪ್ರಕಾರ ಕುರ್ಸಿ ಎಂದರೆ ಅಲ್ಲಾಹನ ಅರ್ಶಿನ ಕೆಳಗಿನ ಮಹಾಸ್ಥಾನ. ಬನ್ನಿ, ಈಗ ಆಯತುಲ್ ಕುರ್ಸಿ ಹಾಗೂ ಅದರ ಅನುವಾದಗಳನ್ನು ತಿಳಿದುಕೊಳ್ಳೋಣ.
الله لا إله إلا هو الحي القيوم.
ಅಲ್ಲಾಹ್ ಅವನನ್ನು ಹೊರತುಪಡಿಸಿ ಆರಾಧನೆಗೆ ಅರ್ಹರು ಯಾರೂ ಇಲ್ಲ. ಅವನು ಸದಾ ಶಾಶ್ವತ ಜೀವಂತನು, ಎಲ್ಲರ ನಿಯಂತ್ರಕನು.
لا تأخذه سنة ولا نوم.
ತೂಕಡಿಕೆಯಾಗಲಿ ನಿದ್ರೆಯಾಗಲಿ ಅವನಿಗೆ ಬಾಧಿಸುವುದಿಲ್ಲ.
له ما في السماوات وما في الأرض.
ಆಕಾಶಗಳಲ್ಲಿರುವ ಮತ್ತು ಭೂಮಿಯಲ್ಲಿರುವ ಎಲ್ಲವೂ ಅವನದೇ.
من ذا الذي يشفع عنده إلا بإذنه.
ಅವನ ಅಪ್ಪಣೆ ಇಲ್ಲದೆ ಅವನ ಸನ್ನಿಧಿಯಲ್ಲಿ ಶಿಫಾರಸು ಮಾಡಬಲ್ಲವರು ಯಾರು?
يعلم ما بين أيديهم وما خلفهم.
ಅವನು ಅವರ ಮುಂದಿರುವ ಮತ್ತು ಹಿಂದಿರುವ ಎಲ್ಲವನ್ನೂ ಬಲ್ಲನು.
ولا يحيطون بشيء من علمه إلا بما شاء.
ಅವನ ಇಚ್ಛೆ ಇಲ್ಲದೆ ಅವನ ಜ್ಞಾನದ ಯಾವ ಅಂಶವನ್ನು ಗ್ರಹಿಸಲು ಅವರಿಗೆ ಸಾಧ್ಯವಿಲ್ಲ.
وسع كرسيه السماوات والأرض.
ಅವನ ಕುರ್ಸಿ ಆಕಾಶಗಳನ್ನು ಮತ್ತು ಭೂಮಿಯನ್ನು ಆವರಿಸಿಕೊಂಡಿದೆ.
ولا يؤوده حفظهما.
ಅವುಗಳ ರಕ್ಷಣೆಯು ಅವನನ್ನು ದಣಿಸುವುದಿಲ್ಲ, ಆಯಾಸಗೊಳಿಸುವುದಿಲ್ಲ.
وهو العلي العظيم.
ಅವನು ಅತ್ಯುನ್ನತನು, ಮಹಾಮಹಿಮನು. ಸೊ ವೀಕ್ಷಕರೇ, ಇದಾಗಿತ್ತು ಆಯತುಲ್ ಕುರ್ಸಿ ಹಾಗೂ ಇದರ ಅನುವಾದ. ಈಗ ಇದರ ವಿಶೇಷತೆಗಳನ್ನು ಹಾಗೂ ಪ್ರತಿಫಲಗಳನ್ನು ತಿಳಿದುಕೊಳ್ಳೋಣ. ಹದೀಸ್ನಿಂದ ಸಾಬೀತ್ ಆಗಿದೆ, ಈ ಆಯತುಲ್ ಕುರ್ಸಿಯು ಶೈತಾನ್ಗಳಿಂದ, ಜಿನ್ನಾತ್ಗಳಿಂದ ರಕ್ಷಿಸುವ ಸಾಧನೆಯಾಗಿದೆ. ಬೆಳಿಗ್ಗೆ, ಸಂಜೆ ಅಥವಾ ಮಲಗುವ ಮುಂಚೆ ಇದರ ಪಠಣ ಜಿನ್ನಾತ್ ಹಾಗೂ ಶಯಾತೀನ್ಗಳಿಂದ ರಕ್ಷಿಸುತ್ತದೆ. ನೀವು ಇದನ್ನು ತನ್ನ ಜೀವನದ ಅಭ್ಯಾಸ ಮಾಡಿಕೊಂಡರೆ, ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಓದುವುದು, ನೀವು ವಂಚಕ ಬಾಬಾಗಳ ಬಳಿ, ವಂಚಕ ಆಮಿಲ್ಗಳ ಬಳಿ ಹೋಗುವ ಅವಶ್ಯಕತೆಯೇ ಇರುವುದಿಲ್ಲ. ಸಹೀ ಬುಖಾರಿಯ ಎರಡು ಸಾವಿರದ ಮುನ್ನೂರ ಹನ್ನೊಂದನೇ ಹದೀಸಿನಲ್ಲಿ ಒಂದು ಘಟನೆಯನ್ನು ಉಲ್ಲೇಖಿಸಲಾಗಿದೆ. ಮದೀನಾದ ಮಸ್ಜಿದ್ ನಬವಿ ಬಳಿ ಒಂದು ಜಾಗದಲ್ಲಿ ಅನ್ನದಾನಕ್ಕಾಗಿ ಸಂಗ್ರಹಿಸಿದ ಕೆಲವು ಖರ್ಜೂರಗಳಿದ್ದವು. ಇದರ ರಕ್ಷಣೆಯ ಜವಾಬ್ದಾರಿಯು ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾನುರವರಿಗೆ ನೀಡಿದ್ದರು. ಒಂದು ರಾತ್ರಿ ಒಂದು ವ್ಯಕ್ತಿ ಆ ಅನ್ನದಾನದಿಂದ ಕದಿಯಲಾರಂಭಿಸಿದನು. ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾನುರವರು ಆ ವ್ಯಕ್ತಿಯನ್ನು ಹಿಡಿದುಕೊಂಡರು ಹಾಗೂ ಹೇಳಿದರು, ನಾನು ನಿನ್ನನ್ನು ಪ್ರವಾದಿರವರ ಬಳಿ ಕರೆದುಕೊಂಡು ಹೋಗುತ್ತೇನೆ. ಆ ವ್ಯಕ್ತಿ ಕಣ್ಣೀರಿಡುತ್ತಾ ವಿನಂತಿಸಿದನು, ದಯಮಾಡಿ ನನ್ನನ್ನು ಬಿಟ್ಟು ಬಿಡಿ, ನಾನು ಬಡವ, ನನ್ನ ಮಕ್ಕಳಿಗೆ ಆಹಾರ ಬೇಕಾಗಿದೆ, ಹೀಗಾಗಿ ನಾನು ಈ ಕೃತ್ಯವನ್ನು ಮಾಡುತ್ತಿದ್ದೇನೆ. ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾ ಅನ್ಹುರವರ ಹೃದಯ ಕರಗಿತು ಹಾಗೂ ಅವರು ಅವನಿಗೆ ಬಿಟ್ಟು ಬಿಟ್ಟರು. ಎರಡನೇ ರಾತ್ರಿ ಪುನಃ ಆ ವ್ಯಕ್ತಿ ಬಂದು ಕದಿಯಲು ಯತ್ನಿಸಿದನು. ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾ ಅನ್ಹುರವರು ಪುನಃ ಅವನನ್ನು ಹಿಡಿದುಕೊಂಡರು. ಅವನು ಪುನಃ ಕಣ್ಣೀರು ಹಾಕಿದ, ಮತ್ತೆ ಅವರು ದಯೆ ತೋರಿದರು. ಇದೇ ರೀತಿ ಮೂರನೇ ರಾತ್ರಿ ಪುನಃ ಆತನು ಕದಿಯಲು ಬಂದನು. ಈ ಬಾರಿ ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾ ಅನ್ಹುರವರು ಗಂಭೀರವಾಗಿದ್ದರು ಹಾಗೂ ಆತನನ್ನು ಹಿಡಿದುಕೊಂಡು ಹೇಳಿದರು, ಈ ಬಾರಿ ನಿನಗೆ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮುಂದೆ ಹಾಜರು ಮಾಡೇ ಮಾಡುತ್ತೇನೆ. ಆಗ ಅವನು ಅವರಿಗೆ ಒಂದು ರಹಸ್ಯವನ್ನು ಬಿಚ್ಚಿಕೊಟ್ಟನು. ಆತನು ಹೇಳಿದನು, ನಾನು ನಿನಗೆ ಒಂದು ಬಹುಮೂಲ್ಯವಾದ ವಿಷಯವನ್ನು ಕಲಿಸುತ್ತೇನೆ. ಇದು ನಿನಗೆ ಜಿನ್ನಾತ್ ಮತ್ತು ಶೈತಾನ್ನಿಂದ ರಕ್ಷಿಸುತ್ತದೆ. ಅದರ ಬದಲು ನೀನು ನನಗೆ ಬಿಟ್ಟುಬಿಡು. ಅದೇನೆಂದರೆ, ರಾತ್ರಿ ಮಲಗುವಾಗ ಆಯತುಲ್ ಕುರ್ಸಿ ಓದು. ಅಲ್ಲಾಹನು ನಿನ್ನ ರಕ್ಷಣೆಗಾಗಿ ಒಂದು ಫರಿಷ್ಠವನ್ನು ಅರ್ಥಾತ್ ಒಂದು ಮಲಕನ್ನು ನಿಯೋಜಿಸುತ್ತಾನೆ ಹಾಗೂ ಶೈತಾನ್ ನಿನ್ನ ನಿಖರ ಬರಲಾರನು.
ಮಾರನೇ ದಿನ ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಆಲಾ ಅನ್ಹುರವರು ಈ ಸಂಪೂರ್ಣ ಘಟನೆಯನ್ನು ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರಿಗೆ ತಿಳಿಸಿದರು. ಆಗ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಗುತ್ತಾ ಹೇಳಿದರು, ಅವನು ಸುಳ್ಳುಗಾರನು, ಆದರೆ ಅವನು ಈ ವಿಷಯದ ಕುರಿತು ನಿನಗೆ ಸತ್ಯವೇ ಹೇಳಿದ್ದಾನೆ. ಓ ಅಬೂ ಹುರೈರಾ, ನಿನಗೆ ತಿಳಿದಿದೆಯಾ ನೀನು ಮೂರು ರಾತ್ರಿ ಯಾರೊಂದಿಗೆ ಮಾತನಾಡಿದ್ದೇಯಾ? ಅವನು ಶೈತಾನ್ ಆಗಿದ್ದನು. ಈ ಘಟನೆಯಿಂದ ನಮಗೆ ತಿಳಿಯುತ್ತದೆ, ಆಯತುಲ್ ಕುರ್ಸಿ ಓದುವುದು ಶೈತಾನಿನಿಂದ ರಕ್ಷಿಸುತ್ತದೆ. ನಮ್ಮ ಮನೆಯನ್ನು, ಹೃದಯವನ್ನು, ಮಕ್ಕಳನ್ನು, ವ್ಯಾಪಾರವನ್ನು ಬಾಧೆಗಳಿಂದ ಕಾಪಾಡುತ್ತದೆ. ನಿತ್ಯ ರಾತ್ರಿ ಮಲಗುವ ಮುನ್ನ ಓದುವುದು ಬಹುಮುಖ್ಯವಾಗಿದೆ. ಈ ಆಯತುಲ್ ಕುರ್ಸಿ ಓದುವುದು ದೊಡ್ಡ ದೊಡ್ಡ ಜಾದೂಗಳ ಅರ್ಥಾತ್ ತಂತ್ರಗಳ, ಬ್ಲ್ಯಾಕ್ ಮ್ಯಾಜಿಕ್ಕಿನ ಪ್ರಭಾವವನ್ನು ಮುರಿಯುತ್ತದೆ. ಯಾವ ಮನೆಯಲ್ಲಿ ಓದಲಾಗುತ್ತದೋ ಆ ಮನೆಯಿಂದ ಶೈತಾನ್ ಓಡಿ ಹೋಗುತ್ತಾನೆ. ಪ್ರತಿ ನಮಾಜಿನ ನಂತರ ಆಯತುಲ್ ಕುರ್ಸಿ ಓದುವವನ ಹಾಗೂ ಸ್ವರ್ಗದ ನಡುವೆ ಕೇವಲ ಮರಣವೇ ಅಡಿಯಾಗಿರುತ್ತದೆ. ಅರ್ಥಾತ್ ಆ ವ್ಯಕ್ತಿ ಸತ್ತ ಕೂಡಲೇ ಸ್ವರ್ಗ ಸೇರುತ್ತಾನೆ. ಇದನ್ನು ಅಬೂ ಉಮಾಮ ರಜಿಲ್ಲಾಹು ತಲಾನುರವರ ಮೂಲಕ ನಿಸಾಯಿ ಎಂಬುವ ಒಂದು ಹದೀಸಿನ ಮಹಾಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ ಹಾಗೂ ಇದು ಸಹಿ ಹದೀಸ್ ಆಗಿದೆ. ಹಾಗೂ ಇದರ ಅರ್ಥವನ್ನು ಗಮನದಲ್ಲಿಟ್ಟು ಓದುವುದು ಅದರ ಇನ್ನಷ್ಟು ಹೆಚ್ಚು ಶಕ್ತಿಶಾಲಿ ಪ್ರಭಾವ ಬೀರುತ್ತದೆ. ಹಾಗೂ ಸಂಪೂರ್ಣ ಶ್ರದ್ಧೆ ಮತ್ತು ಭರವಸೆಯಿಂದ ಓದುವ ಅಗತ್ಯವಿದೆ. ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಬಾರಿ, ಸಂಜೆ ಹನ್ನೊಂದು ಬಾರಿ ಓದುವ ಅಭ್ಯಾಸ ಮಾಡಿಕೊಂಡರೆ ಉತ್ತಮ. ಹೆಚ್ಚು ಪ್ರಭಾವಶಾಲಿ ಸಮಸ್ಯೆಗಳಲ್ಲಿ ಸಿಲುಕಿದ್ದವರು ಹೆಚ್ಚಾಗಿ ಓದಬೇಕು. ಕನಿಷ್ಠ ಪ್ರತಿಯೊಬ್ಬರೂ ಪ್ರತಿ ನಮಾಜಿನ ನಂತರ ಒಂದೊಂದು ಬಾರಿ ಆದರೂ ಓದಲೇಬೇಕು ವೀಕ್ಷಕರೇ. ಇದಾಗಿತ್ತು ಆಯತುಲ್ ಕುರ್ಸಿ ವಿಶೇಷತೆ, ಪ್ರತಿಫಲ ಹಾಗೂ ಇದರ ಅನುವಾದ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿರಿ, ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ, ವಿಶೇಷವಾಗಿ ಯಾರು ಇಂತಹ ಸಮಸ್ಯೆಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್, ಜಿನ್ನಾತ್, ಶಯಾತೀನ್ ಇಂತಹ ಸಮಸ್ಯೆಗಳಲ್ಲಿ ಸಿಲುಕಿದ್ದಾರೋ ಅವರಿಗೆ ಅವಶ್ಯವಾಗಿ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಇನ್ನು ಮುಂದೆ ಮಾತನಾಡೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಫಕತ್ ವಸ್ಸಲಾಂ.